ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಲಿಂಗಿಗಳ ಬಗ್ಗೆ ನಾನಾ ಕಥೆಗಳು, ನಾನಾ ಉದಾಹರಣೆಗಳು ಇಂದಿಗೂ ಕಾಣಸಿಗ್ತವೆ. ಇತ್ತೀಚೆಗಂತೂ ಸಲಿಂಗ ವಿವಾಹ ಕಾನೂನಾತ್ಮಕವಾದ ನಂತರ ಸಲಿಂಗ ವಿವಾಹಗಳು ನಡೀತಾನೆ ಇವೆ. ಈ ಆಧುನಿಕ ವಿದ್ಯಮಾನಗಳಲ್ಲೂ ಅಂತಹ ವಿವಾಹಗಳು ಕೆಲವೊಮ್ಮೆ ಮುಜುಗರಕ್ಕೀಡು ಮಾಡುವುದಂತೂ ಸುಳ್ಳಲ್ಲ. ಆದರೆ ಅದೊಂದು ಹಕ್ಕು ಅದೆಷ್ಟೋ ಮಂದಿಗೆ ಹರುಷ ನೀಡಿದೆ, ಸಾಮಾಜಿಕವಾಗಿ ಬದುಕುವ ಸ್ಥೈರ್ಯ ತುಂಬಿದೆ. ಪುರುಷ ಪುರುಷನನ್ನೇ ವರಿಸುವುದು, ಸ್ತ್ರೀ ಸ್ತ್ರೀಯನ್ನೇ ಮದುವೆಯಾಗುವುದು, ಪುರುಷ ಮಂಗಳಮುಖಿಯನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸುವುದು, ಇಂತಹ ಪ್ರಕರಣಗಳು ಇಂದಿಗೂ ನಮ್ಮ ನಡುವೆ ಕಾಣಸಿಗ್ತವೆ. ಇದೆಲ್ಲ ಕೇವಲ ಇತ್ತೀಚೆಗೆ ನಡೆದಿದ್ದ ಅಂದರೆ ಖಂಡಿತವಾಗ್ಲೂ ಅಲ್ಲ. ಐತಿಹಾಸಿಕವಾಗಿ ನೋಡೋದಾದ್ರೆ ನಾನಾ ನಿದರ್ಶನಗಳೇ ಸಿಗ್ತವೆ. ಅದರಲ್ಲೂ ನಮ್ಮ ಭಾರತೀಯ ಪೌರಾಣಿಕ ಕಥಾನಕಗಳಲ್ಲೂ ಸಲಿಂಗ ವಿವಾಹ ಹಾಗೂ ಸಂಬಂಧಗಳಿದ್ವು ಅನ್ನೋದು ಇಂದಿಗೂ ಸ್ಪಷ್ಟವಾಗಿದೆ. ಅಷ್ಟಕ್ಕೂ ಸಲಿ ಅಷ್ಟಕ್ಕೂ ಸಲಿಂಗಿಗಳು ಅಂದ್ರೇನು, ಯಾಕಾಗಿ ಸಲಿಂಗಿಗಳು ಸೃಷ್ಟಿಯಾದರು, ಅವರ ಹುಟ್ಟಿನ ಮೂಲದ ಬಗ್ಗೆ ಇರುವ ಕಥೆ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಎಲ್ಲರಿಗೂ ತಿಳಿದಿರುವಂತೆ ಮಹಾಭಾರತ ಮಹಾಕಾವ್ಯದಲ್ಲಿ ಉತ್ತರ ಮತ್ಸ್ಯ ರಾಜ್ಯದ ರಾಜಕುಮಾರ ಮತ್ತು ವಿರಾಟ ರಾಜನ ಪುತ್ರ. ಇವರ ಆಸ್ಥಾನದಲ್ಲೇ ಪಾಂಡವರು ತಮ್ಮ ವನವಾಸದ ಅವಧಿಯಲ್ಲಿ ಗೌಪ್ಯತೆಯಲ್ಲಿ ಒಂದು ವರ್ಷ ಕಳೀತಾರೆ. ಅವನು ಉತ್ತರೆಯ ಸಹೋದರ ಮತ್ತು ಶ್ರೀಲಾಜನ್ ರಾಜನ ಮಗಳು ಕೀಸವಿಯ ಪತಿ. ಪಾಂಡವರ ಅಜ್ಞಾತವಾಸದ ಕೊನೆಯ ದಿನಗಳಲ್ಲಿ ದುರ್ಯೋಧನನು ಮತ್ಸ್ಯ ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಉತ್ತರನು ಬೃಹನ್ನಳೆಯೊಂದಿಗೆ ದುರ್ಯೋಧನನ ಸೇನೆಯನ್ನ ಎದುರಿಸಲು ಹೋಗಿದ್ದ. ದ್ರೌಪದಿ ಸ್ವಯಂವರದ ಕಾಲದಲ್ಲಿ ಈತ ಪಾಂಚಾಲ ದೇಶಕ್ಕೂ ಹೋಗಿದ್ದ. ಭೂಮಿಂಜಯ, ವಿರಾಟಪುತ್ರ, ಮತ್ಸ್ಯಪುತ್ರ ಎಂಬ ಹೆಸರುಗಳು ಈತನಿಗಿದ್ವು. ಕೌರವರು ಉತ್ತರದ ದಿಕ್ಕಿನಲ್ಲಿ ಗೋಹರಣ ಮಾಡಿದ್ದನ್ನು ತಿಳಿದ ಉತ್ತರ ಕುಮಾರ ಅವರ ಮೇಲೆ ಯುದ್ಧಕ್ಕೆ ಹೋಗಲು ತನಗೆ ಸರಿಯಾದ ಸಾರಥಿ ಇಲ್ಲವೆಂದು ಚಡಪಡಿಸ್ತಾನೆ. ಬೃಹನ್ನಳೆಯ ವೇಷದಲ್ಲಿದ್ದ ಅರ್ಜುನನು ಸಾರಥಿಯನ್ನಾಗಿ ನೇಮಿಸಿಕೊಳ್ಳಬೇಕೆಂದು ಸೈರಂಧ್ರಿ ಸೂಚಿಸ್ತಾಳೆ. ಬೃಹನ್ನಳೆಯನ್ನ ಸಾರಥಿಯಾಗೆಂದು ಕೇಳಿದಾಗ ಬೇಕೆಂದೇ ಬೃಹನ್ನಳೆ ಯುದ್ಧ ಭೂಮಿಯಲ್ಲಿ ಸಾರಥಿಯಾಗಲು ತನ್ನ ಅಸಮರ್ಥತೆಯನ್ನ ಹೇಳಿಕೊಂಡಾಗ ಉತ್ತರ ಕುಮಾರ ತನ್ನಲ್ಲಿ ಇಲ್ಲದ ಪೌರುಷವನ್ನ ಅರಮನೆಯ ಹೆಂಗಳೆಯರ ಮುಂದೆ ಕೊಚ್ಚಿಕೊಳ್ಳುವುದು ಮಹಾಭಾರತದಲ್ಲಿ ಒಂದು ಸ್ವಾರಸ್ಯ ಪ್ರಸಂಗ. ಈ ಪ್ರಸಂಗವನ್ನ ಕುಮಾರವ್ಯಾಸ ತನ್ನ ಗದುಗಿನ ಭಾರತದಲ್ಲಿ ರಸಪೂರ್ಣವಾಗಿ ಚಿತ್ರಿಸಿದ್ದಾನೆ. ಆನಂತರ ಬೃಹನ್ನಳೆಯ ಸಾರಥ್ಯವನ್ನ ಪಡೆದ ಉತ್ತರ ಕುಮಾರ ಯುದ್ಧ ಭೂಮಿಯನ್ನ ನೋಡಿದ ಕೂಡಲೇ ಹೆದರಿ ನಿಲ್ತಾರೆ. ಆತನಿಗೆ ಧೈರ್ಯ ತುಂಬಿ ಅರ್ಜುನ ತಾನೇ ಯುದ್ಧ ಮಾಡ್ತಾನೆ. ಆ ಸಮಯದಲ್ಲಿ ಉತ್ತರ ಕುಮಾರ ಅರ್ಜುನನ ಸಾರಥಿಯಾಗಿ ರಥವನ್ನ ನಡೆಸ್ತಾನೆ. ಮುಂದೆ ಮಹಾಭಾರತ ಯುದ್ಧದಲ್ಲಿ ಶಲ್ಯನಿಂದ ಹತನಾಗ್ತಾನೆ. ಶೌರ್ಯವಿಲ್ಲದ ಬಡಾಯ ಕೊಚ್ಚುವವರನ್ನ ಸಾಮಾನ್ಯವಾಗಿ ಉತ್ತರ ಕುಮಾರನೆನ್ನುವುದು ರೂಢಿ.
ಉತ್ತರನ ಪೌರುಷ ಒಲೆಯ ಮುಂದೆ, ನಿನ್ನ ಪೌರುಷ ಎಲೆಯ ಮುಂದೆ ಎನ್ನುವುದು ಗಾದೆ ಮಾತು. ಅಷ್ಟಕ್ಕೂ ಸಮಲಿಂಗದ ಸ್ತ್ರೀ ಅಥವಾ ಪುರುಷರ ಮೇಲೆ ಮಾತ್ರ ಲೈಂಗಿಕ ದೃಷ್ಟಿಕೋನವನ್ನು ಹೊಂದಿರುವ ಅಥವಾ ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗುವ ವ್ಯಕ್ತಿಯನ್ನ ಸಮಲೈಂಗಿಯು ಪುರುಷ ಅಥವಾ ಸ್ತ್ರೀಯಾಗಿರಬಹುದು. ಆದರೆ ಪುರುಷ ಸಮಲೈಂಗಿಯನ್ನ ಇಂಗ್ಲಿಷ್ನಲ್ಲಿ ಗೇ ಅಂತ ಕರೀತಾರೆ ಹಾಗೂ ಸ್ತ್ರೀ ಸಮಲೈಂಗಿಯನ್ನ ಲೆಸ್ಬಿಯನ್ ಎಂದು ಕರೆಯಲಾಗತ್ತೆ. ಆದರೂ ಸಲಿಂಗಿಗಳು ಅಥವಾ ಗೇ ಎಂಬ ಪದವನ್ನೇ ಪುರುಷ ಹಾಗೂ ಸ್ತ್ರೀ ಇಬ್ಬರಿಗೂ ಬಳಸಲಾಗತ್ತೆ. ಈ ರೀತಿ ಸಮಲೈಂಗಿಯ ಹುಟ್ಟಿನ ಬಗ್ಗೆ ನಿಖರವಾಗಿ ಹೇಳೋದು ಕಷ್ಟ. ಆದರೆ ಅದರ ಅಸ್ತಿತ್ವ ಮಾತ್ರ ಅತಿ ಪುರಾತನ ಕಾಲದಿಂದಲೂ ಇತ್ತು ಅನ್ನೋದಕ್ಕೆ ಜಗತ್ತಿನಾದ್ಯಂತ ಹಲವು ಐತಿಹಾಸಿಕ ಪುರಾವೆಗಳು ಕಾಣಸಿಗ್ತವೆ. ಹಾಗೆ ಭಾರತದ ಪೌರಾಣಿಕ ಕಥೆಗಳಲ್ಲೂ ಈ ಬಗ್ಗೆ ಉಲ್ಲೇಖ ಆಗಿದೆ. ನಿಸರ್ಗದಲ್ಲಿನ ಪ್ರತಿಯೊಂದು ವಸ್ತು, ಕ್ರಿಯೆಗಳೆಲ್ಲವೂ ನಿಸರ್ಗದ ಒಂದು ಭಾಗವಾಗಿದ್ದು ಅವು ನೈಸರ್ಗಿಕ ಎನಿಸಿಕೊಳ್ಳುವುದರಿಂದ ಸಮಲೈಂಗಿಕವು ನೈಸರ್ಗಿಕವೇ ಹೊರತು ಅನೈಸರ್ಗಿಕವಂತೂ ಅಲ್ಲ. ಅಲ್ಲದೆ ಸಮಲೈಂಗಿಕತೆಯ ವರ್ತನೆಯು ಸೃಷ್ಟಿಯ ಆದಿಯಿಂದಲೇ ರೂಪುಗೊಂಡಿರುವಂಥದ್ದು. ಸಮಲೈಂಗಿಕತೆಯ ವರ್ತನೆಯು ಕೇವಲ ಮನುಷ್ಯರಲ್ಲಿ ಮಾತ್ರವಲ್ಲದೆ ಹಲವು ಪ್ರಾಣಿ ಪ್ರಭೇದಗಳಲ್ಲಿಯೂ ಇರುವುದು ಸಂಶೋಧನೆಯಿಂದ ಕಂಡುಬಂದಿದೆ. ಹೀಗಾಗಿ ಎಲ್ಲ ದೃಷ್ಟಿಕೋನಗಳಿಂದಲೂ ಸಮಲೈಂಗಿಕತೆಯು ಅನೈಸರ್ಗಿಕ ಎನ್ನುವುದು ಅರ್ಥಹೀನ. ಇನ್ನು ಮನುಷ್ಯ ಸೇರಿದಂತೆ ಎಲ್ಲ ಜೀವಿಗಳ ಸೃಷ್ಟಿ, ಅವುಗಳ ಲೈಂಗಿಕತೆ, ಲೈಂಗಿಕ ದೃಷ್ಟಿಕೋನದ ವೈವಿಧ್ಯತೆ ಎಲ್ಲವಕ್ಕೂ ಪ್ರಕೃತಿ ಹಾಗೂ ಪರಿಸರದ ಅಂಶಗಳು ಕಾರಣ ಎಂದು ಭಾವಿಸಿರುವಾಗ ಸಮಲೈಂಗಿಕತೆಯು ಪ್ರಕೃತಿಗೆ ವಿರುದ್ಧವಾಗಲು ಸಾಧ್ಯವಿಲ್ಲ. ಬದಲಿಗೆ ಸಮಲೈಂಗಿಕತೆಯು ಪ್ರಕೃತಿಯಲ್ಲಿನ ಹಲವು ವೈವಿಧ್ಯತೆಯಲ್ಲಿ ಒಂದು ಪ್ರಕಾರವಷ್ಟೇ. ಸ್ನೇಹಿತರೆ, ಸಮಲೈಂಗಿಕತೆಯ ವರ್ತನೆಯು ಕೇವಲ ಮನುಷ್ಯರಲ್ಲಿ ಮಾತ್ರವಲ್ಲದೆ ಇತರೆ ಹಲವು ಪ್ರಾಣಿ ಪ್ರಭೇದಗಳಲ್ಲಿಯೂ ಇದೆ ಅನ್ನೋದು ಸಂಶೋಧನೆಯಿಂದ ದೃಢಪಟ್ಟಿದೆ. ಆ ವರ್ತನೆಯು ಲೈಂಗಿಕ ಚಟುವಟಿಕೆ, ಪ್ರಣಯ ಹಾಗೂ ಪ್ರಣಯ ಚೇಷ್ಟೆ, ಜೋಡಿಗಳ ಬಂಧ, ಪೋಷಣಾ ಕ್ರಿಯೆಗಳೆಲ್ಲವೂ ಒಳಗೊಂಡಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬ್ರೂಸ್ ಬೇಗ್ಮಿಹಿಲ್ ಎನ್ನುವ ವಿಜ್ಞಾನಿ ಇದರ ಬಗ್ಗೆ ಸಂಶೋಧನೆಯನ್ನು ನಡೆಸಿದ್ದು, ಸುಮಾರು ಸಾವಿರದ ಐನೂರರಷ್ಟು ಪ್ರಾಣಿ ಪ್ರಭೇದಗಳಲ್ಲಿ ಈ ರೀತಿಯ ವರ್ತನೆಯನ್ನು ಗುರುತಿಸಿ ದಾಖಲೆ ಮಾಡಿದ್ದಾರೆ. ಇವೆಲ್ಲವೂ ಇತ್ತೀಚಿನ ಬೆಳವಣಿಗೆಗಳಾದರೆ ನಮ್ಮ ಭಾರತೀಯ ದಾಖಲೆಗಳನ್ನು ಗಮನಿಸಿದರೆ ನಮ್ಮೆಲ್ಲರನ್ನೂ ದೇವಾನು ದೇವತೆಗಳ ಒಡನಾಟದಿಂದಲೂ ಮಹಾಭಾರತ ಕಾಲಕ್ಕೂ ಕರೆದೊಯ್ಯುತ್ತೆ. ಸಲಿಂಗ ವಿವಾಹ ಅಥವಾ ಸಲಿಂಗ ಕಾಮ ಅನ್ನೋದು ಇತ್ತೀಚಿನ ಆಚರಣೆಗಳಲ್ಲ, ಬದಲಾಗಿ ಇದು ಪ್ರಾಚೀನ ಕಾಲದೊಂದಿಗೆ ಹಾಗೂ ಮಹಾಭಾರತದೊಂದಿಗೆ ಸಂಬಂಧ ಹೊಂದಿರುವ ಆಚರಣೆ. ಪ್ರಾಚೀನ ಕಾಲದಲ್ಲಿ ಮಹಾಭಾರತದಲ್ಲಿ ಸಲಿಂಗ ವಿವಾಹ ಹೇಗೆ ನಡೆದಿತ್ತು, ಯಾರಿಗೆ ಮೊದಲ ಸಲಿಂಗ ವಿವಾಹ ಮಾಡಲಾಗಿದೆ, ಇಂತಹ ವಿಚಾರಗಳ ಬೆನ್ನತ್ತಿದಾಗ ಸಲಿಂಗಕಾಮಿ ವಿವಾಹವನ್ನ ನಮ್ಮ ಧರ್ಮಗ್ರಂಥಗಳು, ಪುರಾಣಗಳು ಉಲ್ಲೇಖಿಸ್ತವೆ. ಪುರಾಣಗಳಲ್ಲಿ ಸಲಿಂಗಕಾಮಿ ಕಥೆಗಳಿಗೆ ಸಂಬಂಧಿಸಿದಂತೆ ಅನೇಕ ಕಥೆಗಳು ಪ್ರಚಲಿತದಲ್ಲಿವೆ. ಅವೆಲ್ಲವನ್ನು ಅಪರಾಧವೆಂದು ಪರಿಗಣಿಸಲಾಗುವುದಿಲ್ಲ. ಆ ಶಕ್ತಿಶಾಲಿ ದೇವಾನುದೇವತೆಗಳೇ ಏನೂ ಮಾಡಲಾಗದ ಪರಿಸ್ಥಿತಿಗಳಲ್ಲಿ ಸಲಿಂಗದ ಪ್ರಸ್ತಾಪನೆ ಬರುತ್ತೆ. ಅದರಲ್ಲಿ ಮೊದಲನೆಯದಾಗಿ ನೋಡೋದಾದ್ರೆ ಬುಧ ಗ್ರಹದ ಸಲಿಂಗಿ ವಿವಾಹ ಹೆಚ್ಚು ಪ್ರಚಲಿತವಾಗಿರುವಂಥದ್ದು.
ಅನೇಕ ಗ್ರಂಥಗಳು ಮತ್ತು ಪುರಾಣಗಳಲ್ಲಿ ಬುಧನನ್ನ ಚಂದ್ರನ ಮಗ ಎಂದು ವಿವರಿಸಲಾಗಿದೆ. ಒಂಬತ್ತು ಗ್ರಹಗಳ ನಡುವೆ ಬುಧ ಗ್ರಹಕ್ಕೆ ಯುವರಾಜ ಎನ್ನುವ ಪಟ್ಟವನ್ನು ನೀಡಲಾಗಿದೆ. ಬುಧ ಗ್ರಹದ ಬಗ್ಗೆ ಮತ್ತೊಂದು ಕುತೂಹಲಕಾರಿ ಕಥೆ ಇದೆ. ಅದೇನೆಂದ್ರೆ ಬುಧನ ಹೆಂಡತಿಯ ಹೆಸರು ಇಳ. ಇಳ ಓರ್ವ ಪುರುಷ, ವೈವಸ್ವತ್ ಮನುವಿನ ಮಗ. ಆದರೆ ದೈವಿಕ ಶಾಪದಿಂದಾಗಿ ಆತ ಮಹಿಳೆಯಾಗಿ ರೂಪಾಂತರಗೊಂಡು ಇಳ ಎಂದೇ ಖ್ಯಾತಳಾದಳು ಎನ್ನುವ ಕಥೆ ಇದೆ. ಈ ಪೌರಾಣಿಕ ಕಥೆಯ ಪ್ರಕಾರ ಒಮ್ಮೆ ಇಳ ಬೇಟೆಗೆಂದು ಕಾಡಿಗೆ ಹೋಗಿದ್ದಾಗ ಬೇಟೆ ಹರಸುತ್ತಾ ತಿಳಿಯದೆ ಅಂಬಿಕಾ ಎಂಬ ವನವನ್ನ ಪ್ರವೇಶಿಸ್ತಾನೆ. ಇದು ಶಿವನ ಶಾಪಗ್ರಸ್ತ ಕಾಡಾಗಿತ್ತು. ಯಾಕಂದ್ರೆ ಒಮ್ಮೆ ತಾಯಿ ಪಾರ್ವತಿ ಮತ್ತು ಶಿವ ಈ ಕಾಡಿನಲ್ಲಿ ಏಕಾಂತದಲ್ಲಿರುವ ಸಮಯದಲ್ಲಿ ಕೆಲವು ಋಷಿಗಳ ಗುಂಪು ಅಲ್ಲಿಗೆ ಅಚಾನಕ್ಕಾಗಿ ಬರುತ್ತೆ. ಇದರಿಂದ ತಾಯಿ ಪಾರ್ವತಿ ದೇವಿಗೆ ನಾಚಿಕೆಯಾಯಿತು. ಈ ರೀತಿ ಋಷಿಗಳ ಆಗಮನ ಶಿವನಿಗೆ ಕಿಂಚಿತ್ತೂ ಹಿಡಿಸಲಿಲ್ಲ. ಕೋಪಗೊಂಡ ಶಿವ ಈ ಕಾಡಿಗೆ ಶಿವ ವಂಶಜರಲ್ಲದೆ ಬೇರೆ ಯಾರು ಬಂದರೂ ಅವರು ವಿರುದ್ಧ ಲಿಂಗಿಗಳಾಗಲಿ ಎಂದು ಶಾಪವಿತ್ತ. ಹಾಗಾಗಿ ಈ ಶಾಪದಿಂದಾಗಿ ರಾಜ ಇಲ ಮಹಿಳೆಯಾದ. ಸ್ವತಃ ಅವನ ರೂಪವನ್ನೇ ಕಂಡು ದುಃಖಕ್ಕೆ ಒಳಗಾಗುತ್ತಾನೆ ಇಲ. ಆ ನೋವಿನಲ್ಲೇ ಚೀರುತ್ತಾ ಆಕ್ರಂದಿಸುತ್ತಾ ಕಾಡಿನಿಂದ ಹೊರಡುವಾಗ ಆತ ಬುಧನನ್ನ ಭೇಟಿಯಾಗ್ತಾನೆ. ರೂಪ ಬದಲಾವಣೆಯಾದ ಕತೆ ತಿಳಿಯದ ಬುಧ ರಾಜ ಇಲಾನ ಸ್ತ್ರೀ ಸೌಂದರ್ಯದಿಂದ ಆಕರ್ಷಿತನಾದ. ಆದರೆ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಇಲ ತನ್ನ ಹೆಸರನ್ನ ಇಳ ಎಂದು ಬದಲಾಯಿಸಿಕೊಂಡು ಬುಧನನ್ನ ಮದುವೆಯಾಗ್ತಾಳೆ. ಇಳ ಮತ್ತು ಬುಧರಿಂದ ಪುರೂರವನು ಜನಿಸ್ತಾನೆ. ತಾಯಿ ಇಳ ಮತ್ತು ಮಗ ಪುರೂರವನಿಗೆ ತಾನು ಹೆಣ್ಣಾದ ಕಥೆಯನ್ನ ಹೇಳ್ತಾಳೆ. ಇದಾದ ನಂತರ ಪುರೂರವನು ತನ್ನ ತಾಯಿಯನ್ನ ಆಕೆಯ ನೈಜ ರೂಪಕ್ಕೆ ತರಲು ಪ್ರಯತ್ನಿಸ್ತಾನೆ. ಇದಕ್ಕಾಗಿ ಪುರೂರವ ಗೋದಾವರಿ ನದಿ ದಡದಲ್ಲಿ ಶಿವನನ್ನ ಕುರಿತು ತಪಸ್ಸಿಗೆ ಕುಳಿತ. ಪುರೂರವನ ಭಕ್ತಿಗೆ ಮೆಚ್ಚಿ ಸಂತುಷ್ಟನಾದ ಶಿವ ಮತ್ತು ಪಾರ್ವತಿಯರು ಪ್ರತ್ಯಕ್ಷರಾಗ್ತಾರೆ. ಆಗ ಪುರೂರವನು ಶಿವನಿಗೆ ತನ್ನ ತಾಯಿ ಇಳ ಮತ್ತೆ ಇಳ ರಾಜನಾಗಬೇಕೆಂದು ವರ ನೀಡುವಂತೆ ಬೇಡಿಕೊಳ್ತಾನೆ. ಪ್ರಸನ್ನನಾದ ಶಿವ ಇಳಾಳಿಗೆ ಗೋದಾವರಿ ನದಿಯಲ್ಲಿ ಸ್ನಾನ ಮಾಡಿ ಪವಿತ್ರಳಾಗು, ನಂತರ ನೀನು ಇಳಾ ರಾಜನಾಗಿ ಬದಲಾಗುತ್ತೀಯಾ ಎಂದು ವರವನ್ನು ನೀಡಿದನೆಂದು ಪೌರಾಣಿಕ ಕಥೆ ಇದೆ. ಹಾಗಾಗಿ ಸಲಿಂಗಿಗಳಿಂದ ಜನ್ಮ ತಳೆದ ಮೊದಲಿಗನೆಂದರೆ ಅದು ಪುರೂರವಸ್, ಚಂದ್ರವಂಶದ ಮೊದಲನೆಯವನು. ವೇದಗಳ ಪ್ರಕಾರ ಅವನದ್ದು ಸೂರ್ಯ ಮತ್ತು ಉಷೆಯೊಂದಿಗೆ ಸಂಬಂಧಿಸಿದ ಪೌರಾಣಿಕ ಅಸ್ತಿತ್ವವಾಗಿದೆ. ಈತ ವಾಸವಿರೋದು ಬ್ರಹ್ಮಾಂಡದ ಮಧ್ಯಭಾಗದಲ್ಲಿ ಎನ್ನುತ್ತೆ ಗ್ರಂಥಗಳು. ಋಗ್ವೇದವು ಈತನನ್ನ ಧರ್ಮನಿಷ್ಠ ಆಡಳಿತಗಾರನೆಂದು ಹೇಳುತ್ತೆ. ಆದಾಗ್ಯೂ ಮಹಾಭಾರತವು ಇಳಾಳೆ ಇವನ ತಾಯಿ ತಂದೆ ಎಂದು ಹೇಳುತ್ತೆ. ವಿಷ್ಣು ಪುರಾಣದ ಪ್ರಕಾರ ಅವನ ತಂದೆ ಬುಧ ಮತ್ತು ಆತ ಪುರೂರವ ಬುಡಕಟ್ಟಿನ ಪೂರ್ವಜನಾಗಿದ್ದ. ಇವರ ವಂಶಸ್ಥರೇ ಮಹಾಭಾರತದ ಯಾದವರು, ಕೌರವರು ಮತ್ತು ಪಾಂಡವರು. ಹಾಗಾಗಿ ಪುರೂರವನು ತ್ರೇತಾಯುಗದಲ್ಲಿ ಪ್ರಸಿದ್ಧನಾಗಿದ್ದ. ಪುರೂರವ ಮೊದಲ ಚಂದ್ರವಂಶಿ ರಾಜ. ಆತ ಪುರು ಪರ್ವತದಲ್ಲಿ ಜನಿಸಿದ ಕಾರಣ ಆತನನ್ನ ಪುರೂರವಸ್ ಎಂದು ಕರೆಯಲಾಯಿತು. ಇನ್ನು ಮಹಾಭಾರತದಲ್ಲಿ ಇಬ್ಬರು ಪುರುಷರ ಮದುವೆಯಾದ ಸಂದರ್ಭವನ್ನ ಗಮನಿಸಿದಾಗ ಮಹಾಭಾರತ ಯುದ್ಧವು ಪ್ರಾರಂಭವಾಯಿತು. ಯುದ್ಧವನ್ನ ಗೆಲ್ಲಲು ರಣಚಂಡಿ ದೇವಿಯನ್ನ ಸಂತೋಷಪಡಿಸಬೇಕಾಗಿತ್ತು. ಇದಕ್ಕಾಗಿ ರಾಜಕುಮಾರನೊಬ್ಬನನ್ನ ಬಲಿ ಕೊಡಬೇಕಾಯಿತು. ಇಂತಹ ಪರಿಸ್ಥಿತಿಯಲ್ಲಿ ಅರ್ಜುನನ ಪುತ್ರ ಅಹಿರಾವಣ ತ್ಯಾಗಕ್ಕೆ ತಾನು ಸಿದ್ಧ ಎಂದು ಒಪ್ಪಿಕೊಳ್ತಾನೆ. ಆದರೆ ಅಹಿರಾವಣ ಇದಕ್ಕೆ ಒಂದು ಷರತ್ತನ್ನ ಹಾಕಿದ. ಈ ಷರತ್ತಿನ ಪ್ರಕಾರ ಒಂದು ರಾತ್ರಿಯ ತನಕ ಆತ ಒಂದು ಸ್ತ್ರೀಗೆ ಪತಿಯಾಗಿರಬೇಕಾಗಿತ್ತು. ಈತನ ಷರತ್ತಿಗೆ ಯಾರೂ ಒಪ್ಪುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣ ಅನಾಪಿ ಮಾಯೆಯನ್ನ ತೋರಿಸಬೇಕಾಯಿತು. ಮಹಾಭಾರತದ ಧಾರ್ಮಿಕ ಯುದ್ಧದಲ್ಲಿ ಪಾಂಡವರು ಗೆಲ್ಲಲು ಶ್ರೀಕೃಷ್ಣನು ಮಂಗಳಮುಖಿಯ ರೂಪವನ್ನು ಪಡೆದ. ನಂತರ ಈ ರೂಪದಲ್ಲಿ ಅಹಿರಾವಣನನ್ನ ವಿವಾಹವಾಗ್ತಾನೆ. ಇದರ ನಂತರ ಮರುದಿನ ಅಹಿರಾವಣನನ್ನ ಬಲಿ ನೀಡಲಾಯಿತು. ಇಂದಿಗೂ ತಮಿಳುನಾಡಿನ ಕೋತಾಂಡವರ ದೇವಸ್ಥಾನದಲ್ಲಿ ಈ ಸಂಪ್ರದಾಯವನ್ನ ಅನುಸರಿಸಲಾಗ್ತಿದೆ. ಇಲ್ಲಿ ಮಂಗಳಮುಖಿಯರು ತಮ್ಮ ದೇವರಾದ ಅಹಿರಾವಣನನ್ನ ಮದುವೆಯಾಗ್ತಾರೆ ಮತ್ತು ಮರುದಿನವೇ ವಿಧವೆಯಾಗ್ತಾರೆ. ಈ ರೀತಿಯಾಗಿ ಪ್ರಾಚೀನ ಕಾಲದಲ್ಲಿ ಮತ್ತು ಮಹಾಭಾರತ ಯುದ್ಧದ ಸಮಯದಲ್ಲಿ ಸಲಿಂಗ ವಿವಾಹವೆನ್ನುವಂಥದ್ದು ಇತ್ತು ಅನ್ನೋದಕ್ಕೆ ಹಲವು ನಿದರ್ಶನಗಳು ಸಿಗ್ತವೆ. ಆದರೆ ಪ್ರಸ್ತುತ ಜಾಯಮಾನಕ್ಕೆ ಹೋಲಿಸಿದರೆ ಸ್ವಲ್ಪ ವಿಭಿನ್ನವಾಗಿದೆ ಬಿಟ್ಟರೆ ಹಾವಭಾವ ಎಂದೆಂದಿಗೂ ಬದಲಾಗದು. ಇಂದಿಗೂ ಸ್ತ್ರೀ ಪುರುಷ ಲಿಂಗಿಗಳಲ್ಲೇ ಸಲಿಂಗಿಗಳು ಹುಟ್ಟಿಕೊಳ್ಳುತ್ತಿರೋದು ಪೌರಾಣಿಕ ಕಥೆಗಳಲ್ಲಿ ಬರುವ ಪಾತ್ರಗಳೇ ಮೂಲವಾದದ್ದು ಅನ್ನೋದು ಸ್ಪಷ್ಟವಾಗಿ ತಿಳಿಯುತ್ತೆ. ಅಂತೂ ನಮ್ಮ ಭಾರತೀಯ ಪುರಾಣಗಳ ಕುರಿತಾಗಿ ಚಿಂತಿಸಿದಾಗ ಅದೊಂದು ನೈಜ ಉದಾಹರಣೆಯಾಗಿ ನಿಲ್ಲುತ್ತೆ. ಬದುಕಿನ ತಾಜಾತನವನ್ನ ಸೃಷ್ಟಿಯ ಅಂತ್ಯದವರೆಗೂ ಕಾಪಾಡಿಕೊಳ್ಳುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದೆಲ್ಲವೂ ಸೃಷ್ಟಿಕರ್ತನ ಕೈಗೊಂಬೆಯಂತೆಯೇ ಅನ್ನೋದು ಮರೆಯೋ ಹಾಗಿಲ್ಲ. ಇವಿಷ್ಟು ಸಲಿಂಗದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.